ಮಲ್ನಾಡಲ್ಲಿ ಆರಿದ್ರ ಮಳೆ ಶುರು ಆಗೋ ಕಾಲ ಇದು. ಈ ಮಲ್ನಾಡ್ಗೂ ಮಳೆಗೂ ಇರೋ ನಂಟೇ ಬೇರೆ. ಅದ ನೋಡಪ್ಪ, ಶುರು ಆತ್ತಾಗ ಪುರ್ಸತ್ತೇ ಇರಲ್ಲ. ಮಳೆ ಮಳೆ ಮಳೆ, ಯಾವಾಗ ನೋಡಿದ್ರು ಜಿಟಿ ಜಿಟಿ ಅಂತಾನೇ ಇರುತ್ತೆ. ನಮ್ಮನೆ ಹುಡುಗರು ಎತ್ಲಾಗ ಹೋದ್ರು ಕೂಗ್ ಹಾಕ್ ಸಾಕಾಯ್ತು ನೋಡ್ರಿ, ಎತ್ಲಾಗೂ ಕಾಣೋದೇ ಇಲ್ಲ. ಪುಟಿ, ಏ ಪುಟಿ, ತಮಣಿಯಲ್ಲೇ? ಅಜ್ಜಿ, ನಾನು ಇಲ್ಲೇ ಇದೀನಲ್ಲ, ಆ ತಮಣಿ ಎತ್ಲಾಗ ಹೋದ್ನ ನಾ ಕಾಣೆ ಮಾರೈತಿ. ನಮ್ಮನೆ ಹುಡುಗನ್ ಹುಡ್ಕೋದೆ ದೊಡ್ಡ ಬ್ಯಾನೆ ಆಗಿದೆ ನನಗೆ. ನಾನು ಇಲ್ಲೇ ಆಟ ಆಡ್ಕೋತಾ ಇದ್ದೀನಿ ಅಜ್ಜಿ, ಅವನೇನ್ ನನಗೆ ಕಾಣಿಸಿಲ್ಲ.
ಏ ಪುಟಿ, ಸುಳ್ಳು ಹೇಳಿದ್ರ ನಿನ್ನಂತ ನಿಸಿನೇ ಯಾರ್ಯಾರು ಇಲ್ಲ ನೋಡು. ನಿನ್ ಹಿಂದೆ ಮುಂದೆನೇ ಓಡಾಡ್ತಾ ಇರ್ತೀನಿ, ಆದ್ರೂ ಅಜ್ಜಿ ಹತ್ರ ಬೈಸೋದ್ ನಿನಗೆ ಏನ್ ಖುಷಿನ ಏನೋ. ಬರೀ ಮನೆಗಿರೋರೆಲ್ಲ ಸೇರ್ಕೊಂಡು ನನಗೆ ಬೈಯೋದೇ ಕೆಲಸ ನಿನಗೆ.
ಈ ಮಳೆಗೆ ಏನೋ ಹುಡುಗ ನಿಂದು, ಅಲ್ಲಿ ಮನೇಲಿ ಪೂಜೆ ನಡೀತಾ ಐತೆ, ಅಲ್ಲಿರೋದ್ ಬಿಟ್ಬಿಟ್ಟು ಈ ಮಳೆಗೆ ಏನ್ ಆಟ ಆಡ್ತೀರಿ ಬರ್ರೋ ಹುಡುಗ್ರ. ಎಂತ ಪೂಜೆನೇ ಅಜ್ಜಿ, ಈಗ ಯಾವ ಹಬ್ಬ ಇದೆ?
ನಮಗೆ ಹೇಳಿ ಅಜ್ಜಿ, ಯಾವ ಹಬ್ಬ ಅಂತ?
ಮಕ್ಕಳ, ಇದು ಆರಿದ್ರ ಮಳೆ ಹಬ್ಬ. ಏನು, ಆರಿದ್ರ ಮಳೆ ಹಬ್ಬನ? ಹಾಗಂದ್ರೆ ಏನಜ್ಜಿ?
ಓ, adra male habbaನಾ? ನನ್ ಗೆಳೆಯರೆಲ್ಲ ಹೇಳ್ತಾ ಇದ್ರು ಇದ್ರ ಬಗ್ಗೆ.
ಹೌದು ಮಕ್ಕಳ, adra male habba ನಡೀತಾ ಇದೆ, ನಡೀರಿ ಬೇಗ ಮನೆ ಕಡೆ ಹೋಗೋಣ. ಹೌದಾ ಅಜ್ಜಿ, ಇದು ಅಷ್ಟೊಂದು ವಿಶೇಷವಾದ ಹಬ್ಬನಾ? ಅಯ್ಯೋ ಮಕ್ಕಳ, ಇದು ನಮ್ಮ ಮಲೆನಾಡಿನ ಸಂಪ್ರದಾಯ. ಇಡೀ ಊರಿನ ಜನ ಎಲ್ಲ ಸೇರಿ ವಿಶೇಷವಾಗಿ ಆಚರಣೆ ಮಾಡೋ ಹಬ್ಬ ಅಂತಂದ್ರೆ ಈ hani habba. ಇದನ್ನ ಆರಿದ್ರ ಮಳೆ ಹಬ್ಬ ಅಂತಾನೂ ಕರೀತಾರೆ.
ಹೌದಾ ಅಜ್ಜಿ, ಇದಕ್ಕೆ hani habba ಅಂತಾನೂ ಕರೀತಾರಾ?
ಹೌದು ಮಕ್ಕಳ, ಈ ಹನಿ ಹಬ್ಬನ ನಮ್ಮ ಮಲೆನಾಡಲ್ಲಿ ತುಂಬಾ ಕಡೆ ಇದನ್ನ ಅವರವ್ರದೇ ರೀತಿಯಾಗಿ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅಷ್ಟೊಂದು ಚೆನ್ನಾಗಿರುತ್ತಾ ಅಜ್ಜಿ ಈ ಹಬ್ಬ? ಹೌದು ಮಕ್ಕಳ, ಇದರಲ್ಲಿ ತುಂಬಾ ವಿಶೇಷತೆ ಇದೆ. ಈ ಆರಿದ್ರ ಮಳೆ ಶುರುವಾಗೋಕ್ಕಿಂತ ಮುಂಚೆ ಇಡೀ ಊರಿನ ಜನ ಎಲ್ಲರೂ ಒಟ್ಟಿಗೆ ಸೇರಿ ಇದನ್ನ ವಿಜೃಂಭಣೆಯಿಂದ ಆಚರಿಸ್ತಾರೆ.
ಹೌದಾ ಅಜ್ಜಿ, ಅಷ್ಟೊಂದ್ ಚೆನ್ನಾಗಿರುತ್ತಾ? ನಮಗೂ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದೆ ಮರೈತಿ, ನಮಗೂ ಹೇಳಿ ಅಜ್ಜಿ.
ಹೌದಜ್ಜಿ, ಯಾದ್ರ ಮಳೆ ಹಬ್ಬದ ಬಗ್ಗೆ ನಮಗೂ ತಿಳಿಸಿ ಹೇಳೆ. ಆಯ್ತು ಮಕ್ಕಳ, ನಿಮ್ಗೆ ಇಷ್ಟೊಂದು ಆಸಕ್ತಿ ಇದೆ ಅಂದರೆ ನಾನು ನಿಮಗೆ ಹೇಳ್ಕೊಡ್ತೀನಿ ಈ ಮಳೆ ಹಬ್ಬ ಹೇಗೆ ಆಚರಿಸ್ತಾರೆ ಅಂತೇಳಿ. ಈಗ ಈ ಮಳೆ ಹಬ್ಬದ ಸಂಪ್ರದಾಯಗಳೆಲ್ಲ ನಶಿಸ್ತಾ ಹೋಗಿದೆ, ಇದೆಲ್ಲ ಉಳಿಬೇಕು, ಬೆಳಿಬೇಕು. ಈ ಆರಿದ್ರ ಮಳೆ ಹಬ್ಬ ತುಂಬಾ ವಿಶೇಷವಾದ ಹಬ್ಬ. ಅದರಲ್ಲೂ ನಮ್ಮ sagara, soraba, ಶಿವಮೊಗ್ಗ ಹಾಗೆ ಉತ್ತರ ಕನ್ನಡ ಜಿಲ್ಲೆಯ ಹಲವಾರು malenadu ಭಾಗ ಆದ sirsi, siddapura, ಬನವಾಸಿ ಈ ಕಡೆ ಎಲ್ಲ ತುಂಬಾ ಜೋರಾಗಿ ಆಚರಿಸ್ತಾರೆ ಮಕ್ಕಳ. ಹೌದಾ ಅಜ್ಜಿ, ನನಗಿದನ್ನು ಕೇಳಕ್ಕೆ ತುಂಬಾ ಆಸಕ್ತಿ ಇದೆ. ಈ ಹಬ್ಬನ ಹೇಗೆಲ್ಲ ಆಚರಣೆ ಮಾಡ್ತಾರೆ ಅಂತ ನನಗೂ ಸ್ವಲ್ಪ ಹೇಳಜ್ಜಿ. ಆರಿದ್ರ ಮಳೆ ಶುರುವಾಗೋ ಆರಂಭದಲ್ಲಿ ಈ ಮಲೆನಾಡಿನ ಈ ಭಾಗದ ಜನರು ಎಲ್ಲ ಒಟ್ಟಾಗಿ ಸೇರಿ ಈ ಹಬ್ಬನ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಅದರಲ್ಲೂ ಎಲ್ಲರೂ ಸೇರಿ ಒಳ್ಳೆ ಪೂಜೆ ಮತ್ತೆ ಕೊಂಡ ಹಾಯೋದು ಅದನ್ನೆಲ್ಲ ಮಾಡ್ತಾರೆ. ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳ.
ಹೌದಾ ಅಜ್ಜಿ, ಊರವರೆಲ್ಲ ಸೇರಿ ಹಬ್ಬ ಮಾಡೋದಾ? ಹಾಗೆ ಕೊಂಡನೂ ಹಾಯ್ತಾರ? ಅಷ್ಟೊಂದ್ ಚೆನ್ನಾಗಿರುತ್ತಾ ಈ ಹಬ್ಬ? ಕೇಳಕ್ಕೆ ಎಷ್ಟ್ ಖುಷಿ ಆಗ್ತಿದೆ ಅಜ್ಜಿ.
ಆಯ್ತು ಮಕ್ಕಳ, ನಿಮಗೆಲ್ಲ ಈ ನಮ್ಮ ಮಲೆನಾಡಿನ ಆದ್ರ ಮಳೆ ಹಬ್ಬದ ಬಗ್ಗೆ ನಿಮಗೆ ಮುಂದಿನ ಭಾಗದಲ್ಲಿ ಹೇಳ್ತೀನಿ.
ಮುಂದಿನ ಭಾಗದಲ್ಲಿ ಹೇಳೋದೇನು, ಕರ್ಕೊಂಡು ಹೋಗಿ ತೋರಿಸ್ಬೇಕಜ್ಜಿ ನೀನು.
ಸರಿ ಮಕ್ಕಳ, ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಆರಿದ್ರ ಮಳೆನ ಒಟ್ಟಿಗೆ ಆಚರಿಸೋಣ.
ಎಲ್ರಿಗೂ ಆರಿದ್ರ ಮಳೆ ಹಬ್ಬ ಹೇಗ್ ಮಾಡ್ತಾರೆ ಅಂತ ನೋಡೋ ಕುತೂಹಲ ಇದೆಯಾ? ನಮ್ ಮುಂದಿನ ಭಾಗಕ್ಕೆ ಕಾಯ್ತಾ ಇರಿ.